ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೆಲ್ಲರೂ ನಿಮಗಾಗಲೇ ಗೊತ್ತಾಗಿರಬಹುದು, ನೀವೆಲ್ಲರೂ ತಮ್ಮೆಲ್ಲಲ್ಲಿ ನೋಡಿರೋ ಹಾಗೆ ನಾನು ಏನಪ್ಪ ಅಂದರೆ ಒಂದು ಸಾವಿರ Subscribarನ ಕಂಪ್ಲೀಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನಿವತ್ತು ತುಂಬ ತುಂಬ ಖುಷಿಯಾಗಿದ್ದೀನಿ. ಇದನ್ನೆಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ಏನಪ್ಪ ಅಂದರೆ, ನಾನು ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇದಕ್ಕೆ ಪ್ರೇರಣೆ ಅಂದರೆ ನಮ್ಮ ಸಿಸ್ಟರು, ಅವಳು ಒಂದು ಚಾನಲ್ನ ಓಪನ್ ಮಾಡಿದ್ಲು. ಅವಳು ನೋಡಿಬಿಟ್ಟು ನಾನು ಕೂಡ ಇರಲಿ ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡು ಯೂಟ್ಯೂಬ್ನ ಅವತ್ತು ನಾನು ಸ್ಟಾರ್ಟ್ ಮಾಡಿದೆ. ಅವತ್ತು ನನ್ನ ದೊಡ್ಡ ಮಗಳು ಬರ್ಡೇ ಮಾರ್ಚ್ ಟ್ವೆಂಟಿ ಫೈವ್, ಅವತ್ತು ನಾನು ನನ್ನ ಚಾನಲ್ನ ಓಪನ್ ಮಾಡಿದೆ ಫ್ರೆಂಡ್ಸ್. ಓಪನ್ ಏನೋ ಮಾಡಿದೆ, ಆದರೆ ಓಪನ್ ಮಾಡಿದ ಮೇಲೆ ನಾನು ಏನು ಮಾಡಬೇಕು ಏನು ಅಂತ ಅರ್ಥ ಆಗದೆ, ಯಾಕಂದರೆ ನನಗೆ ಎಡಿಟಿಂಗು ಗೊತ್ತಿಲ್ಲ, ಆಮೇಲೆ ನನಗೆ ಇಂಗ್ಲೀಷ್ ಪರ್ಫೆಕ್ಟಾಗಿ ಬರಲ್ಲ. ಇರೋ ವಿಷಯ ಇದು, ಮೊದಲೇದಾಗಿ ಇದನ್ನ ಹೇಳಬೇಕು ನಾನು ನಿಮ್ಮ ಹತ್ರ. ಹಾಗಾಗಿ ನನಗೆ ಅಲ್ಪ ಸ್ವಲ್ಪ ಇಂಗ್ಲೀಷ್ ಗೊತ್ತು. ಅಲ್ಪ ಸ್ವಲ್ಪ ಅಂದರೆ ಕಾಮನ್ನಾಗಿ ಮಾತಾಡುವಂಥ ಕೆಲವೊಂದಿಷ್ಟು ಇಂಗ್ಲೀಷ್ ವರ್ಡ್ಸ್ಗಳು ಗೊತ್ತು. ಅದ್ರ ಬಗ್ಗೆ ಬಿಟ್ಟರೆ ಬೇರೆ ಇನ್ನೇನು ಹೆಚ್ಚಿಂದು ಗೊತ್ತಿಲ್ಲ ನನಗೆ. ನನ್ನ ಎಜುಕೇಷನ್ನು ಬರೀ ಎಸ್ ಎಲ್ ಸಿ ಆಗಿರೋದು. ಎಸ್ ಎಲ್ ಸಿ ಅಂದರೂ ಕೂಡ ನಾನು ಓದಿರುವಂತಹ ಪರಿಸ್ಥಿತೀಲಿ ಆವಾಗ ನಾನು ಸರಿಯಾಗಿ ಸ್ಕೂಲ್ಗೂ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ, ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ನನಗಂತೂ ಇಂಗ್ಲೀಷು ಅಷ್ಟಕ್ಕಷ್ಟೇ, ಟೆನ್ ಪರ್ಸೆಂಟ್ ಅಂತ ಹೇಳಿದ್ರು ಓಕೆ, ಅಷ್ಟು ಮಾತ್ರ ಬರೋದು. ಹಾಗಾಗಿ ನನಗೆ ಯಾವ ರೀತಿ ಎಡಿಟ್ ಮಾಡಬೇಕು, ಯಾವ ರೀತಿ ವಿಡಿಯೋ ಹಾಕಬೇಕು, ಏನು ವಿಡಿಯೋ ಮಾಡಲಿ, ಏನು ಅಪ್ಲೋಡ್ ಮಾಡಲಿ ಅಂತ ಕನ್ಫ್ಯೂಸಲ್ಲಿ ನಾನು ಹದಿನೈದು ದಿವಸ ವಿಡಿಯೋನ ಮಾಡಲೇ ಇಲ್ಲ ಫ್ರೆಂಡ್ಸ್. ಹದಿನೈದು ದಿವಸದ ಮೇಲೆ ನನಗೆ ಏನು ಅನ್ನಿಸ್ತು, ದಿನಗಳು ಹೋಗ್ತಾ ಇದ್ದವು, ಆದರೆ ನಾನು ಚಾನಲ್ ಏನೋ ಓಪನ್ ಮಾಡಿದೆ, ವಿಡಿಯೋನ ಅಪ್ಲೋಡ ಮಾಡ್ತಾಯಿಲ್ಲ ಅಂತ ನನ್ನ ಮನಸ್ಸಿಗೆ ಏನೋ ಒಂಥರ ಹಳಹಳಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ನಾನು ಏನೋ ಒಂದು ದೇವಸ್ಥಾನದಲ್ಲಿ ಹೋಗಿ ವಿಡಿಯೋನ ಶೂಟ್ ಮಾಡಬೇಕು, ದೇವಸ್ಥಾನದಿಂದನೇ ನಾನು ನನ್ನ ಒಂದು ಫಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಬೇಕು, ದೇವಸ್ಥಾನದಲ್ಲಿರೋ ವಿಡಿಯೋನ ಅಂತ ನನ್ನ ತಲೆಯಲ್ಲಿತ್ತು. ಅದಕ್ಕೋಸ್ಕರನೇ ವೇಟ್ ಮಾಡ್ತಾಯಿದ್ದೆ. ಒಂದು ವಾರ ಹೋಯಿತು, ಯಾವ ದೇವಸ್ಥಾನಕ್ಕೂ ನಮ್ಗೆ ಹೋಗೋಕ್ಕೆ ಆಗಲಿಲ್ಲ, ಪರ್ಸ್ನಲ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ನೆಕ್ಸ್ಟ್ ನಾನು ನಮ್ಮ ಇಲ್ಲಿ ನಮ್ಮ ಪಕ್ಕದಲ್ಲಿರುವಂತಹ ಲಕ್ಷ್ಮೀದೇವಿ ಅವತ್ತು ಗದ್ದಿಗೆ ಪೂಜೆನ ಇಟ್ಕೊಂಡಿದ್ವಿ ನಾವು. ಅದು ಕಾರಣಾಂತರಗಳಿಂದ ಏನೋ ಆ ವಿಡಿಯೋದಿಂದನೇ ನನ್ನ ಯೂಟ್ಯೂಬ್ ಸ್ಟಾರ್ಟ್ ಆಗಬೇಕಿತ್ತು ಏನೋ ಗೊತ್ತಿಲ್ಲ. ಅದರಿಂದ ನಾವು ಅವತ್ತು ಆ ಗದ್ದಿಗೆ ಪೂಜೆನ ಮತ್ತು ನನ್ನ ತಮ್ಮನ ಜವಳ ಕಾರ್ಯಕ್ರಮ ಮಾಡಿರುವಂಥ ವಿಡಿಯೋ ಅದು. ಆ ವಿಡಿಯೋನ ನಾನು ಫಸ್ಟ್ ವಿಡಿಯೋ ಆಗಿ ಅಪ್ಲೋಡ್ ಮಾಡಿದೆ. ತುಂಬ ಚೆನ್ನಾಗಿ ಓಡ್ತು. ಸ್ಟಾರ್ಟಿಂಗಲ್ಲಿ ನನಗೆ ಒಂದು ಹತ್ತು ವ್ಯೂಸ್ ಬಂದ್ರೂ ಸಿಕ್ಕಾಪಟ್ಟೆ ಖುಷಿಯಾಗೋದು. ಯಾಕಂದರೆ ಗಂಧಗಾಳಿನೇ ಗೊತ್ತಿಲ್ಲದರೂ ನನಗೆ ಏನೋ ಒಂಥರ ಖುಷಿ. ಹಾಗಾಗಿ ನಾನು ಯಾವುದೇ ಒಂದು ವಿಡಿಯೋಗಳನ್ನ ಹಾಕ್ತಾ ಬಂದರೂ ಕೂಡ ಅವು ಚೆನ್ನಾಗಿ ಓಡ್ತಾಯಿದ್ವು. ಚೆನ್ನಾಗಂದರೂ ಒಂದೇ ದಿನಕ್ಕೆ ರಿಚ್ಚಾಗಿ ತಲುಪುವಷ್ಟಲ್ಲ, ನನ್ನ ಲೆವೆಲ್ಗೆ ಅದು ಓಡಿರೋದು ಹೈಯೆಸ್ಟ್ ಅಂತ ನನ್ನ ಮನಸ್ಸು ನಂಗೆ ಹೇಳ್ತಾ ಇತ್ತು. ಆ ರೀತಿಯಲ್ಲಿ ನನ್ನ ವೀಡಿಯೋಸ್ಗಳು ಹೋಗ್ತಾಯಿದ್ವು. ಆ ಸಮಯದಲ್ಲಿ ನಾನು ಒಂದು ಏನು ಮಾಡ್ತಾಯಿದ್ದೆ ಅಂದರೆ, ನನಗೆ ಏನು ಅರ್ಥ ಆಗಲ್ವೋ ಅದನ್ನೆಲ್ಲ ನಾನು ಒಂದು ಟೆಕ್ ಚಾನಲ್ಗಳಲ್ಲಿ ನೋಡ್ತಾಯಿದ್ದೆ. ಟೆಕ್ ಚಾನಲ್ ನೋಡೋದು, ಇವತ್ತು ನೋಡೋದು, ನಾಳೆ ಅದ್ರ ಬಗ್ಗೆ ನಾನು ಎಡಿಟ್ ಮಾಡೋದು. ಈ ರೀತಿಯಾಗಿ ನಾನು ಪ್ರತಿ ದಿವಸನೂ ಒಂದು ಹತ್ತತ್ರ ಒಂದು ತಿಂಗಳೇ ಅಂತ ಹೇಳ್ಬೋದು ಎಡಿಟ್ ಬಗ್ಗೆನೇ ನಾನು ಜಾಸ್ತಿ ಟೆಕ್ ಚಾನಲ್ಗಳನ್ನ ನೋಡ್ತಾಯಿದ್ದೆ. ಹಾಗೆ ನೋಡಿ ನೋಡಿಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡೋದನ್ನು ಕಲಿತೆ. ಇವಾಗಲೂ ಅಷ್ಟೇ, ನನಗಿನ್ನೂ ಪರ್ಫೆಕ್ಟಾಗಿ ಎಡಿಟ್ ಮಾಡೋಕ್ಕೆ ಬರಲ್ಲ. ನಾನು ಕಲ್ತಿರೋದ್ರಲ್ಲಿ ನನಗೆ ಎಷ್ಟು ಗೊತ್ತೋ ಅಷ್ಟು ಮಾಡ್ತೀನಿ. ಇನ್ನೂ ಕಲಿಬೇಕಾಗಿರೋದು ತುಂಬ ಐತಿ ಇದ್ರೊಳಗೆ. ಹಾಗೆ ಮತ್ತು ಇನ್ನೇನು ಹೇಳ್ಬೇಕಂದ್ರೆ, ಇತ್ತೀಚೆಗೆ ಸ್ವಲ್ಪ ದಿನಗಳಿಂದ, ಒಂದು ತಿಂಗಳಿಂದ ಈ ಕಡೆಗೆ ನನಗೆ ಯಾಕೋ ಚಾನಲ್ ಬಗ್ಗೆ ಸ್ವಲ್ಪ ಏನಪ್ಪ ಅಂದರೆ ಆಸಕ್ತಿ ಕಡಿಮೆ ಆಯಿತು. ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದ್ರ ಜೊತೆಗೆ ವ್ಯೂಸು ಕಡಿಮೆ ಆಗಿದ್ವು, ಹಾಗೆ ಸಬ್ಸ್ಕ್ರೈಬರು ಬರ್ತಾ ಇರಲಿಲ್ಲ ಹೋದ ತಿಂಗಳಿದ್ದು. ಹೀಗಾಗಿ ನನಗೆ ಸ್ವಲ್ಪ ಬೇಜಾರಿತ್ತು. ಏನಪ್ಪ ನಾನು ಏನು ಮಾಡೋಕ್ಕೆ ಹೋದರೂ ಕೈ ಹಿಡಿತಾ ಇಲ್ಲ ಯಾವುದು ಅಂತ ನನಗೆ ಬೇಜಾರಾಗ್ತಿತ್ತು. ಹಾಗಾಗಿ ನಾನು ಈ ಹೋದ ಮಂತಲ್ಲಿ ಒಂದು ವಾರ ನಾಲ್ಕು ದಿವಸ ಈ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಇಲ್ಲದಿದ್ದರೆ ಮುಂಚೆ ಎಲ್ಲ ನಾನು ಪ್ರತಿದಿನಕ್ಕೊಂದು ಸಾರಿ ಪ್ರತಿದಿನಾಲೂ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸ್ವಲ್ಪ ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ ಈ ರೀತಿ ಅದು ನನ್ನ ಏನು ಹೇಳ್ತೀರಾ ಸೋಂಬೇರಿತನ ನನಗೆ ಸೇರ್ಕೊಂಡ್ಬಿಡ್ತು. ಯಾಕಂದರೆ ಸಬ್ಸ್ಕ್ರೈಬರ್ ಬರದೇ ಇರೋ ಕಾರಣ. ಹಾಗಾಗಿ ನಾನು ಸ್ವಲ್ಪ ಲೇಜಿ ಮಾಡಿಬಿಟ್ಟೆ ಇದರೊಳಗೆ. ಆಮೇಲೆ ನನಗೆ ಅನ್ನಿಸ್ತು, ನಾನೇ ಸರಿಯಾಗಿ ವಿಡಿಯೋ ಹಾಕ್ತಾಯಿಲ್ಲ, ಹೆಂಗೆ ಸಬ್ಸ್ಕ್ರೈಬರ್ ಬರ್ತಾರಾ ಅಂತ ನನ್ನ ಮನಸ್ಸು ಮತ್ತೆ ನಂಗೆ ಹೇಳ್ತಾ ಇತ್ತು. ಅದಕ್ಕೋಸ್ಕರ ನಾನು ಮತ್ತೆ ದಿನಾಲು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಬಂದೆ. ಇವಾಗ ನಾನು ನಿಮ್ಮೆಲ್ಲರ ಏನು ಒಂದು ಮೆಚ್ಚುಗೆ ನಮ್ಮ ಚಾನಲ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡಕತ್ತಿದ್ರಿಂದ, ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರಿಂದ ಇವತ್ತು ನಾನು ಒಂದು ಸಾವಿರ Subscribarನ ಕಂಪ್ಲೀಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ನನಗೆ ತುಂಬ ಖುಷಿ ಆಗತೈತಿ. ಹಾಗಾಗಿ ನಿಮ್ಮೆಲ್ರಿಗೂ ನಾನು ಮತ್ತೊಂದು ಸಾರಿ ಧನ್ಯವಾದಗಳನ್ನು ಹೇಳ್ತೀನಿ ಫ್ರೆಂಡ್ಸ್. ಹೀಗೆ ಯಾವಾಗಲೂ ನೀವು ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಮ್ಮ ಚಾನಲ್ನ ಏನು ಹೇಳ್ಬೇಕಂದ್ರೆ, ನಾನಿನ್ನೂ ಹೊಸ ಹೊಸ ರೀತಿಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ಕೋತಾ ಇದ್ದೀನಿ, ಟ್ರೈ ಮಾಡ್ತೀನಿ. ನಾವು ಹೌಸ್ ವೈಫ್ ಆಗಿರೋದ್ರಿಂದ ಮನೆ ಕೆಲಸ, ಆಮೇಲೆ ನಾನು ಸ್ವಲ್ಪ ಟೈಲರಿಂಗ್ ಮಾಡ್ತೀನಿ, ಅದು ಎಲ್ಲ ಬ್ಯಾಲೆನ್ಸಿಂಗ್ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಹೊರಗಡೆ ಹೋಗಿ ನನಗೆ ಹೊಸ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನು ಮುಂದೆ ಆ ರೀತಿ ವಿಡಿಯೋಗಳನ್ನು ಮಾಡಬೇಕು ಅನ್ಕೋತಾ ಇದ್ದೀನಿ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇದ್ದರೆ ನಾನು ನಿಜವಾಗ್ಲೂ ಮಾಡ್ತೀನಿ ಅನ್ನೋ ಭರವಸೆ ನನಗೆ, ಕಾನ್ಫಿಡೆನ್ಸ್ ಇವತ್ತು ಬಂದೈತಿ. ಇದಕ್ಕೆಲ್ಲ ಕಾರಣ ನಿಮ್ಮೆಲ್ಲರ ಪ್ರೀತಿ ಹಾಗೂ ಸಪೋರ್ಟಿವ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಾಗೆ ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾವು ನಮ್ಮ ಯೂಟ್ಯೂಬರ್ಸ್ ಆಗಿರ್ತಕ್ಕಂತಹ ಅನುದೀಪ್ ಶೆಟ್ಟಿ ಸರ್ ಅವರು ಕೂಡ ನನಗೆ ಈ ವಿಷಯದಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ನಮ್ಮ ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆ ಈ ಯೂಟ್ಯೂಬ್ ಜರ್ನಿಯಲ್ಲಿ ತುಂಬ ಸಹಾಯ ಮಾಡಿದ್ದಾರೆ. ಅವರಿಗೆ ಈ ವಿಡಿಯೋದ ಮುಖಾಂತರ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅರುಣ್ ಸರ್ ಕೂಡ ನಮಗೆ ತುಂಬ ಸಹಾಯವನ್ನು ಮಾಡಿದ್ದಾರೆ, ಅವ್ರಿಗೂ ಕೂಡ ನಾನು ಧನ್ಯವಾದನ ಹೇಳ್ತೀನಿ. ನೋಡಿ, ನಾವು ಅನುದೀಪ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದರೆ ಅವರೆಲ್ಲೋ ಇದ್ದಾರೆ, ನಾವೆಲ್ಲೋ ಇದ್ದೀವಿ. ಅವರು ತಮ್ಮ ನಿಸ್ವಾರ್ಥ ಮನಸ್ಸಿನಿಂದ ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಅವರು ಬ್ಯುಸಿ, ಆಮೇಲೆ ಬಿಸ್ನೆಸ್ ಮ್ಯಾನ್ಗಳು. ಅವರು ಅದೆಲ್ಲದರ ಮಧ್ಯನೂ ಕೂಡ ನಾನು ಯಾವಾಗಲೇ ಕಾಲ್ ಮಾಡಿದ್ರು, ಯಾವಾಗ ಮೆಸೇಜ್ ಹಾಕಿದ್ರು ಕೂಡ ನನಗೆ ರೆಸ್ಪಾನ್ಸ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ನಾನು ತುಂಬ thanks, ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ರತಿಯೊಂದು ಹೆಣ್ಮಕ್ಳು ಏನೋ ಮಾಡ್ಬೇಕಂದ್ರೂ ಕೂಡ ಅವರಿಗೆ ತಮ್ಮ ಮನೆಯಲ್ಲಿ ಸಪೋರ್ಟ್ ಇರಬೇಕು ಮೊದಲೇದಾಗಿ. ನನಗೆ ಈ ವಿಷಯ ಮಾತಾಡೋಕತ್ರ ಏನು ಹೇಳ್ಬೇಕನ್ನೋದು ಗೊತ್ತಾಗಲ್ಲ ಒಂದೊಂದು ಸಾರಿ. ಮನೆಯವರು ಸಪೋರ್ಟ್ ಇದ್ದರೆ ಏನಾದರೂ ಮಾಡ್ಬೋದು ಫ್ರೆಂಡ್ಸ್. ಮನೆಯಲ್ಲಿ ಮೊದಲೇದಾಗಿ ಸಪೋರ್ಟ್ ಇರಬೇಕು. ಅದೆಲ್ಲದಕ್ಕಿಂತ ಮೊದಲು ನಮ್ಮ ಆತ್ಮಸ್ಥೈರ್ಯ ನಮ್ಮ ಜೊತೆಗಿರಬೇಕು. ನಾವೇನೇ ಮಾಡ್ತೀವಿ ಅಂದ್ರೂ ಕೂಡ ನಮ್ಮ ಮೊದಲೇದಾಗಿ ನಮ್ಮಲ್ಲಿ ಧೈರ್ಯ ಇರಬೇಕು ಮತ್ತು ಏನೇ ಬಂದರೂ ಎದುರಿಸ್ತೀನಿ ಅನ್ನುವಂತಹ ಛಲ ಇರಬೇಕು. ಈ ಯೂಟ್ಯೂಬ್ ಜರ್ನಿಯಲ್ಲಿ ಕೂಡ ಅದು ಮೊದಲೇದಾಗಿ ಬೇಕು. ಧೈರ್ಯ ಅನ್ನೋದು ಮೊದಲು ಬೇಕು, ಆಮೇಲೆ ಉಳಿದಿರುವಂಥದ್ದೆಲ್ಲ. ಆಮೇಲೆ ಇನ್ನೇನು ಹೇಳಬೇಕಂದ್ರೆ, ನನ್ನ ವಿಷಯದಲ್ಲಿ ನಮ್ಮ ಮನೆಯವರು ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮ್ಮ ಹಸ್ಬೆಂಡ್ ನಾನು ಏನೇ ಒಂದು ಮಾಡ್ತೀನಿ ಅಂದರೂ ನನಗೆ ಸಪೋರ್ಟ್ ಮಾಡ್ತಾರೆ. ಈ ಯೂಟ್ಯೂಬಲ್ಲೂ ಕೂಡ ಅಷ್ಟೇ, ನಾನು ಮಾಡ್ತೀನಿ ಅಂದಾಗ ಅವ್ರು ಯಾವುದೇ ರೀತಿಯ ಅಭ್ಯಂತರವನ್ನು ಸೂಚಿಸಲಿಲ್ಲ. ಮಾಡು, ನಿನಗೇನು ಅನ್ಸುತ್ತೆ ಅದು ಮಾಡು, ಒಟ್ಟಿನಲ್ಲಿ ಒಳ್ಳೆಯದನ್ನು ಮಾಡು, ಯಾರ ಹತ್ರನೂ ಯಾವುದೇ ರೀತಿಯ ಕೆಟ್ಟ ಹೆಸರನ್ನು ತಗೊಳ್ಳುವಂಥ ಕೆಲಸನ ಮಾಡಬೇಡ ಅಂತ ಹೇಳಿ ನನಗೆ ಸಪೋರ್ಟ್ ಮಾಡಿದರು. ಹಾಗೆ ಅದಕ್ಕೆ ಏನು ಅದ್ರ ಹಿಂದ್ಗಡೆ ಸಾವಿರ ಇರುತ್ತೆ. ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂದ್ರೆ ಅದ್ರ ಹಿಂದೆ ಏನೆಲ್ಲ ಇರುತ್ತೆ ಅಂತ ಒಬ್ಬ ಯೂಟ್ಯೂಬರ್ಸ್ಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಅದ್ರ ಹಿಂದೆ ಇರುವಂತಹ ಎಲ್ಲ ಕಷ್ಟ ನಷ್ಟಗಳ ಜೊತೆಗೂ ಕೂಡ ನಮ್ಮ ಮನೆಯವರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಹೇಳ್ತಾ ಹೋದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ನಾನು ಇವತ್ತಿನ ವಿಡಿಯೋನ ಇಷ್ಟಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಸದಾ ಯಾವಾಗಲೂ ಹೀಗೆ ಇರಲಿ. ನಾನಿವತ್ತು ಸಾವಿರ ಜನ ಸಬ್ಸ್ಕ್ರೈಬರ್ನ ಅಚೀವ್ ಮಾಡಿದ್ದೇನೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಫ್ರೆಂಡ್ಸ್. ಬಾಯ್, ನಮಸ್ಕಾರ ಎಲ್ರಿಗೂ.